ನಮ್ಮ ಅಪ್ಪ ನಮ್ಮವ್ವ ನಿಜವಾಗಿಯೂ ಪಾರ್ವತಿ ಪರಮೇಶ್ವರ ಅದಾರ. ಅದಕ್ಕೆ ಯಾರಿಗೆ ಅಪ್ಪ ಅಮ್ಮ ಸಿಕ್ಕಿಲ್ಲ, ಅಪ್ಪ ಅಮ್ಮನ ಪ್ರೀತಿ ಕಂಡಿಲ್ಲ, ಕೆಲವರಿಗೆ ಅಮ್ಮನ ಕಳ್ಕೊಂಡಿರ್ತಾರೆ, ಕೆಲವರು ಅಪ್ಪನ ಕೆಲವರು ಅನಾಥರು ಇರ್ತಾರೆ. ನಿಜವಾಗಿಯೂ ಎಲ್ಲ ಅನಾಥರಿಗೆ ನಾಥ ಶಂಕರ. ನೀವು ಇದೊಂದು ಭಾವನೆ ಮಾಡ್ಕೊಂಡು ನೋಡ್ರಿ, ನೀವು ನಿಮ್ಮ ಜೀವನದೊಳಗೆ ನಮ್ಮವ್ವ ಸಾಕ್ಷಾತ್ ಪಾರ್ವತಿ, ನಮ್ಮಪ್ಪ ಸಾಕ್ಷಾತ್ ಪರಮಾತ್ಮ. ಈಗ ಸದ್ಯ ಅದಾರಲ್ಲ ಅಪ್ಪ ಅಮ್ಮ, ಅವರಲ್ಲೇ ಆ ಭಾವನೆ ಮಾಡಿದ್ರು ದೊಡ್ಡ ಲಾಭ ಐತೆ. ತಂದೆ ತಾಯಿಗೆ ಬೆದ್ದು ಕೂಡಲೇ ನಮಸ್ಕಾರ ಮಾಡೋದು, ಅವರೇ ಶಿವ ಪಾರ್ವತಿ ಅಂತ ತಿಳ್ಕೊಂಡು ಅವ್ರ ಮಾತು ಮೀರದಂಗೆ ನಾವು ನಡ್ಕೊಳಕ್ ಚಲೋ ಮಾಡಿದ್ವಿ ಅಂದ್ರೆ ನಮ್ಮೊಳಗೆ ಎಂಥ ತಾಕತ್ತು ಬರ್ತದೆ ಗೊತ್ತಾ? ನಮ್ಮ ಸನಾತನ ಧರ್ಮ ಮಾತೃದೇವೋಭವ ಪಿತೃದೇವೋಭವ ಹೇಳೈತಲ್ಲ, ಅಂದರೆ ನಿಮಗೆ ಸರಿಯಾಗಿ ತಿಳಿಯೋಂಗೆ ಹೇಳ್ಬೇಕಾದ್ರೆ, ಆ ಜಗನ್ಮಾತೆ ಪಾರ್ವತಿ ಅವಳು ಎಲ್ಲ ಕಡೆಗಿದ್ದು ಆ ಪ್ರೀತಿ ತೋರ್ಸಕ್ ಆಗೋದಿಲ್ಲ ಅಂಥೇಳಿ ತನ್ನ ಒಂದು ಅಂಶವನ್ನ ತಾಯಿ ಒಳಗೆ ಪ್ರವೇಶ ಮಾಡಿಸ್ತಾರೆ. ಆಕೆಯ ಒಂದು ಅಂಶ. ಅದಕ್ಕೆ ಒಂದು ಕಡೆಗೆ ದೇವಿ ಪುರಾಣದಾಗ ಹೇಳ್ತಾರ, ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ. ಎಲ್ಲ ತಾಯಿ ಒಳಗ ತಾಯಿ ಆಗಿರಕ್ಕೆ ಆಕೆ. ಇವ್ರದ್ದು ಇವರೇ ನಮ್ಮನ್ನ ಪ್ರೀತಿ ಮಾಡೋಲ್ರಿ. ಭಾಳ ಜನ ತಪ್ಪು ತಿಳ್ಕೊಂಡು ನಮ್ಮ ಅವ್ವ ನನ್ ಭಾಳ ಪ್ರೀತಿ ಮಾಡ್ತಾನೆ. ನಮ್ಮ ಅವ್ವನ ಒಳಗಿರುವಂತ ಆ ಅವ್ವ ಆ ಪ್ರೀತಿನ ಈಕಿ ಮೂಲಕ ತೋರಿಸ್ತಾಳೆ. ಇದು ಒಂದು ಸಾಧನ, ಇದು ಒಂದು ಮೀಡಿಯಾ. ಈ ಮೀಡಿಯಾ ಮೂಲಕ ನಮ್ಮ ಅವ್ವನ ಪ್ರೀತಿ ಅಂದ್ರೆ ಮೂಲ ತಾಯಿ, ಅದಕ್ಕೆ ಅವಳೊಳಗಿರೋದು ಆಕೆ ಅಂಶವಾದ್ದರಿಂದ ನಮ್ಮ ತಾಯಿ ಒಳಗೆ ಸಾಕ್ಷಾತ್ ಜಗನ್ಮಾತೆಯನ್ನು ನೋಡ್ಬೇಕು, ನಮ್ಮ ತಂದೆ ಒಳಗೆ ಸಾಕ್ಷಾತ್ ಪರಮಾತ್ಮನ. ಅದಕ್ಕೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.